ಅಚ್ಚಾ ಯಾವರಪ್ಪ ಇಲ್ಲೇ ಕೊಕತ್ತು ಮುಚ್ಚ್ಕೊಂಡಿರಬೇಕು ಕಾಡ ಸುವ ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತೀರೂಪ ಅದರ ಕಾಡ ಸಿರ ನಾಲ್ಕನೇ ಸಿಂಹ ನೀ ಸಗಣೆ ಅದು ಬೂಟ್ ಮಗನೇ ಅದು ಸಗಣೆ ಲಕ್ಕಣ ಎಸ್ ಡಾಟ್ ಅಗ್ನಿ ಡಾಟ್ ಕಾಣವದು ಆ ಜನಗಳ ಮಧ್ಯದಲ್ಲಿ ಹಿಂಗ್ ಬಂದನಲ್ಲ ಮೆಕ್ ಮೆಕ್ ಮಾಡಿ ಉದುರಿಸ್ಬಿಟ್ರೆ ಉದ್ರಿಸ್ ಬಿಟ್ರು ಬೂಟ್ ಮಗನೇ ತುಕಕ ಹಂಗೆ ಉದುರಾಯ್ತು ಅಂತ ಹೇಳಿದೆ ನಾನು ನೋಡಿದೆ ಅಲ್ಲ ಇಷ್ಟೊಂದು ಮಾತಾಡ್ತಾ ಇದ್ದಲ್ಲ ಕೌಂಡ್ರೆ ಅವನೇ ಯಾರ ನೀನು ನಾನು ಯಾರ ಆಮ್ ಏನು ಇದ್ದೆ ಮ್ಯೂಸಿಕೆ ಬಿಟ್ಬಿಡ್ತೀವ ಗುಂಬ್ಬಿಡ್ತಿವಿ ಹಾಳಾಗೋಗ್ಲಿ ಏನ ಏನಾರ ಕೇಸು ಮಾಡ್ಸ ಸಮಾಜ ಸೇವೆ ಮಾಡ್ತೀನಿ ನನ್ ಮೇಲೆ ಅಪವಾದಗಳು ಬರ್ತಾವೆ ಅಂದ್ರೆ ನೀನು ಸಮಾಜ ಚಲೋ ಹ್ಞೂ ರೀ ಮಖ ಕಳ್ಳ ಇದ್ದಂಗಿದೆ ನೀನೇ ಸಮಾಜ ಚಲೋ ಮಾಡ್ತೀಯ ಈಗ ನಿಮ್ಮ ಮಕ್ಕ ನೋಡಿದ್ರು ನನಗೇನು ಅನ್ಸುತ್ತೆ ನನ್ಗೆ ಅನ್ನೋಕ್ಕಾಗುತ್ತಾ ಹೆಂಗೆ ಹೇಳ್ತಿಯಾ ನನ್ನ ಮಗ ಇನ್ಸ್ಪೆಕ್ಟರ್ ಅದಕ್ಕೆ ಹಾಂ ಏನು ಏನು ಕೇಸ ನಿಂದು ಅಲ್ಲ ಹಾಂ ಇಂಥ ಟೈಮ್ನಾಗೆ ಚಳಿ ಬಿಡಾಕತ್ತಿತ್ತು ಅಂದ್ರೆ ಹೌದು ಹೌದು ಬೆಂಕಿ ಕಾಸ್ಕೊಂಡಿತ್ತಪ್ಪ ಎಷ್ಟು ಜನ ಬೆಂಕಿ ಕಾಯಿಸ್ಕೊಳ್ತಾರೆ ಅದಕ್ಕೆ ಯಾವ ಕರ್ಕ ಕರ್ಕೊಂಡ್ ಬಂದಿತ್ತು ಡೇ ಬೆಂಕಿ ಕಾಯಿಸ್ಕೊಳೋದು ತಪ್ಪೇ ಅಲ್ಲ ಕಣ ಎಲ್ಲಿ ಕಾಯಿಸ್ಕೊಂಡೆ ಪೆಟ್ರೋಲ್ ಬಂಕ್ನಾಗ ಇನ್ನೊಂದು ಕಡೆ ಬಿಡೋದು ಡ್ರಾಪ್ ಮಾಡೋದ್ ತಪ್ಪಾ ಸಮಾಜ ಸೇವೆ ಕೇಳೋ ಒಂದ್ ಮಗು ಒಂದ್ ಸ್ಕೂಲಿಂದ ಈ ಕಡೆ ಹೋಗ್ತಾ ಇರುತ್ತೆ ಅದನ್ನ ಕರ್ಕೊಂಡು ಹೋಗ್ಬಿಡೋದು ಸಮಾಜ ಸೇವೆ ಅದಕ್ಕೆ ಕರ್ಕೊಂಡು ಎನ್ ಕರ್ಕೊಂಡೆ ಅದು ಕೈ ಕಾಲು ಕಟ್ಟಿ ಬಾಯಕ್ ಬಟ್ಟಿ ತುರಿಕಿ ಮತ್ತು ಕಿಡ್ನೇಪಲ್ವೇನು ನಿಮ್ಮ ಕಡೆ ಕಿಡ್ನ್ಯಾಪ್ ಅಂತಾರ ಓಹ್ ನಮ್ಮ ಕಡೆ ಸಮಾಜ ಸೇವೆ ಅಂತಾರೆ ಆ ಸೇವೆ ಮಾಡಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಐದು ಹೊಲ್ತೀನಿ ನಾನು ಸ್ಕೂಲ್ ಹೋಗೋಣ ಬರೋದೆ ಇನ್ನೇನು ಕೇಸ್ ನಿಂತು ಅಂತ ಮತ್ತೇನಿಲ್ಲ ಮತ್ತೇನಿಲ್ಲ ಹ್ಞೂ ಸೊ ಸಾಲ ಎಲ್ಲ ಏನು ಸಾಲ ತಗೊಂಡು ತೀರ್ಸೋಕ್ಕಾಗಲ್ಲ ಬಿಡ್ತಿತ್ತು ಏಯ್ ಹಾಳಾಗಲಿ ಈ ಥರ ಕಳತನ ಮಾಡೋ ಬದಲು ಇಲ್ಲಾದರೂ ಕೆಲಸ ಹುಡ್ಕೋ ಸಾಟ್ ಹಾಂ ಏನು ಮಾಡಿ ಕೆಲಸ ಹುಡ್ಕೋ ಸಾಕು

ಹೂ ಕೂರ್ಸ ಹೂ ಕೋರ್ಸು ಅಪ್ ಬೇವರ್ಸಿ ನನ್ ಮಗನೇ ಜಾಬ್ಗೆ ಮಾಡಿ ಜಾಬ್ ಮಾಡ್ ಜಾಬ್ ಯಾವ ಜಾಬ್ ಪಂಜಾಬು ಈ ತರ ಕಡತನ ಮಾಡ್ಕೊಂಡ್ ಚಾಯಾಕಿ ಆ ಸಾಯಾ ಬದಲು ಎಲ್ಲಾದ್ರೂ ಕೆಲ್ಗಿನ್ಸಕ್ ಹೋಗು ಹಳಾಕ್ ಹೋಗ್ಲಿ ಬಿಡು ಯಾಕೋ ಈ ಪೊಲೀಸ್ ಕೆಲಸನೇ ಬೇಜಾರಾಗ್ ಬಿಡ್ರಿ ಹೌದಾ ಒಂದ್ ಕೆಲಸ ಮಾಡ್ರಿ ಯಾಕೆ ಕೌಂಡಿ ಕೆಲ್ಸಕ್ಕೆ ಬಂದ್ಬಿಡ್ರಿ ಗೌಂಡಿ ಕೆಲ್ಸಕ್ಕೆ ಹಾಕೋಬರ್ಲಿ ಅಯ್ಯೋ ಏನ್ ಗೌಂಡಿ ಕೆಲಸ ಅಂತಂದ್ರೆ ಮಾತಾಡಕ್ ಬೇಡ್ರಿ ಪಿಕಪ್ರದ ಇರ್ತೇತಿ ಹ ಬೆಳಿಗ್ಗೆ ನಾಷ್ಟ ಹಾ ಊಟ ರಾತ್ರಿ ಮಿರ್ಚಿ ಒಂದ್ ಮೆಣಸಿನ್ಕಾಯಿ ದುಡ್ಡು ಮಾಡಾಕ್ ಏನಾದ್ರು ಐಡಿಯಾ ಹೇಳೋಂದಿತ್ತು ಇದು ಇದು ಆಕ್ಚುಲಿ ಬೇಕಾಗಿರೋದು ಹೇಳು ಅದ್ ಈ ಸುಸ್ಮಿತಾ ಅಂತ ಒಂದು ಹೊಡಿಯೋದ್ ಹಾ ಆ ಜನ್ ಕತ್ಕೊಂಡ್ ಬಾಳ ಅಲ್ಲ ಸಕ್ಕಪ್ಪು ಮದ್ವೆ ಉದಾರ ರಾತ್ರಿ ಸಿಕ್ಕಾಪಟ್ಟಿ ಇವೆಂಟ್ ಮಾಡಿ ಸಿಕ್ಕಾಪಟ್ಟಿ ರೋಗ ಕರ್ಸ್ರಿ ನೀವು ಹ್ಮ್ ಎಲ್ಲಿಟ್ಟದ ಕೇಳ್ಬಿಟ್ಟು ಅಂತಂದ್ರೆ ಇಬ್ರು ದುಡಿಯೋದ ಬೇಡ ಏ ನಂಬರ್ ಹೇಳಿ ನಂಬರ್ ಹೇಳಿ ನೈನ್ ಏಟ್ ಫೋರ್ ಫೈವ್ ಐದು ಫೋರ್ ಫೈವ್ ನೈನ್ ಏಟ್ ಫೋರ್ ಫೈವ್ ಫೋರ್ ಫೈವ್ ನೈನ್ ಏಟ್ ಫೋರ್ ಫೈವ್ ಹನ್ನೊಂದು ನಂಬರ್ ಆಯ್ತು ಕಡೆ ಫೋರ್ ಫೈವ್ ಫೋರ್ ಫೈವ್ ಎಚ್ ಫೋರ್ ಫೈವ್ ನಾನ್ ನಂಬರ್ ನೆನಪು ಮಾಡ್ಕೊಂಡ್ ನೀವು ಹೊಲ ಮೂಡ ಅದನ್ನ ನೋಡ್ದೇನು ಕರೆಕ್ಟ್ ಆಗಿ ನಂಬರ್ ನೈನ್ ಏಟ್ ಫೋರ್ ಫೈವ್ ಹಾ ನಿಮ್ಮ ನಿಮ್ಗೆ ಎಷ್ಟು ಬರ್ತಾವಿರು ಏನ ಹೌದಾ ಹಾಂ ಓಯ್ ಸಿ ಏನಂತ ಕರೆನ್ಸಿ ಇಲ್ವತ್ತು ಐಫೋನ್ ಐಫೋನ್ ಐತಿ ಇದ್ರಾಗ ಹಚ್ಚು ಅಯ್ಯೋ ಕಾಜಿ ಪಿನ್ಸಿ ಅಮ್ಮ ಟ್ವೆಲ್ವಲ್ಲಮ್ಮ ಫಿಫ್ಟೀನ್ ಪ್ರೊ ಮ್ಯಾಕ್ಸ್ ಇಷ್ಟು ದೊಡ್ಡ ಟು ಸ್ಕ್ರೀನು ಹೌದಾ ಹ್ಞೂ ಏನು ಚೆನ್ನಾಗಿಲ್ಲಪ್ಪ ನಮ್ಮ ಮಗನೇ ಇಡೀ ಒಂದು ಸೀಸನ್ ಇವೆಂಟಿನ ರೊಕ್ಕ ಪಾದು ಅಲ ಅಲೋ ಏ ಶುಶ್ಮಿತಿ ಇದಕ್ಕಮ್ಮ ಕೂತ್ಕೊಂಡ ಹೇಳ ಮಂಚ ಇದು ಅಂದ್ರೆ ಕೂತ್ಕೊಂಡು ಎದ್ಕೊಡೋದಲ್ಲ ಕೂತ್ಕೊಂಡು ನಾ ಕೇಳಿದ್ನ ಪಟಾಪಟ್ ಹೇಳು ಅಂತ ಬೇಜ ದುಡ್ಡು ಮಾಡಿದ್ಯಂತಲ್ಲ ಪಟಾಪ

ಬಡಕಡ ಏ ನೀನಂತೂ ಮಾತಾಡಲೇ ಬಡ ಅವಳಿಗೆ ಒಂದು ರೋಗ ಇದೆ ಅಂತ ಏನು ಅವ್ಡೆ ಏನಾರಾ ಹೇಳಬೇಕಾatro मध्ये ಮಾತಾಡಬ್ರು ಪಕ್ಕಿಂದ ಹೇಳ್ಕೌಟಾ ಹೋಗಿಂಗ ಓ ಹೇಳಿ ಮಾತಾಡ ಬಡ ಮಾತಾಡ ಬಡ ಮಾತಾಡಲಿ ಯಾರು ಮಾತಾಡ ಯಾರು ಮಾತಾಡಂಗಿಲ್ಲ ಹೇಳಾಕತ್ತೀನಿ ಯಾರು ಮಾತಾಡಂಗಿಲ್ಲ ಮಾತಾಡಿದ್ರೆ ನನ್ನ ಮೆತ್ತ ತೋಳ ನಾನು ಹೊರಕೊಂಡು ಯಾವ ಎಲ್ಲ ಸೈಲೆಂಟ್ ಆಗಿ ನೀನು ಮಾತಾಡ ಕಡಲೇ ನನ್ನ ಸೌಂಡ್ ಏನು ಆ

<classiculous> या नाक्रिता, ओर अंगर मुखा तोले आगा नाक्रा तेन रुजद रे अश्टो गोतागल वेडा अईसा क्या जी सुम्ने रेले, हमें क्या मालूम जी तुम सुरू करा जी आबता आपा गेता जो आबता मुझा नाइट गंडेर पाता ಅವಳು ಪಟ್ಟಿ ಹಿಂದೆ ಅವಳು ಅಳು ಒಂದಾರ ಮಡಕೊಂಡು ಹೇಳಾರ ಮಡಕೊಂಡು ನಿನಗೆ ಯಾಕೆ ಸೈಲೆಂಟ್ ಆಗಿರೋ ಅಳು ಪಟ್ಟಿ ಹಿಂದೆ ಹೇಳ್ತಂಗಲ್ಲ ಮತ್ತೆ ತಂಕಟ ಆಗುತ್ತೆ ಇಲ್ಲಿ ನಡವರ್ಕ್ಕೆ ಮಾತಾಡಲ್ಲ ಇನ್ಮೇಲೆ ನಡವರ್ಕ್ಕೆ ಮಾತಾಡಲ್ಲ ಶಗಣಿ ತಿಂದುಗಳ ರತ್ರ ಕಾಲೆ ತಿಂತಿ ಅವತ್ತು ನಾನು ಒಂದ್ ಎರಡು ನಾಲ್ಕು ಮುಗಿಸ್ಕೊಂಡ್ ಬಂದು ಟಿವಿ ಮುಂದೆ ಸಂಜಯ ಮರೆತು ಮರೆತು ಮರಿಯಲ್ಲ ಅರೆ ಎಂದಿಗೂ ಕೇಳತಿಯೇ ಹೋ ಹೋ ಆ

ಸೈಡಿ ಮೈಕ್ ಬಂದಾತ ಅಂದ್ರೆ ಮತ್ತೆ ಮೊದಲಿನ ಚಲ ಮಾಡ್ತಾನೆ ಅಕಿ ಮಾತಾಡಬೇಡ ನೀನು ಬರಬೇಡ ನೆಡವರ ಕೊಯಮ್ಮೊಳಗೆ ಮೈಕ್ ಹಿಡ್ಕೊಂಡು ಮತ್ತೆ ಮೊದಲಿನ ಶುರು ಮಾಡ್ತೀಯಾ ಎಲ್ಲಿಗೆ ಹೇಳಂತ ಹೋದಿನಿ ಓದಿನಿ ನಿನಗೆ ಹೇಳಾತೀನಿ ನಾನು ಹೇಳಿನ್ดิ ಸರ್ ಯಾರು ಬರಬೇಕು ಸರ್ ಎಸ್ ಸರ್ ನೀ ಹೊಯ್ಕೋ ಸರ್ ಹಲೋ

அவன்ஜித்தேன் இது குதுத்த நீர் ನಿಮಗೆ ಸಿಟ್ಟಿದ್ರೆ ಎರಡು ಎರಡು ಚಪ್ಪಲಿ ಜಗಪ್ ಹೊಡ್ದು ಅಲ್ಲ ನಡ್ಬರತ್ ಮರಬ್ಯಾಡ್ಗೆ ಅಂತ ಹೇಳಿ ಎಲ್ಲ ಕಡೆ

सहजी भित्र सपना हो

आवत बोल जाए नहीं ये तो मकाचन ए आवत बोल जाए कथा का पानी गट्टे को बेलन का बंद मुंडके मुंडके एलिगे मुंडके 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 अण तक हो केलो ना इले निते विषय मुंडके मुंडके हा आवत मंतर है रे कोली को को कोली के गरम मसाले माय टेस्ट معناتি हां टेस्ट मारता माय

ಹೆಂಗಸರತ್ರ ವಿಷ ತೆಗಿಯಕು ಒಂದು ಟೆಕ್ನಿಕ್ ಇರ್ತೈತಿ ಅದು ಒಂದು ಕಲೆ ಬಾ ಬಾ ಅವೆಲ್ಲ ತೆರೀ ಕಳಿಸ್ಬೋಬಿ ಇವೆಂಟ್ ಮ್ಯಾಂಡ್ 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 ನೀವು ಮೂರ್ ಬೆಂಗ್ಳೂರ ಹುಣ್ಣಿ ಕಳಿಸಿದ್ರಿ ಅದು ನೀವು ಕಳಿಸಿದ್ರು ಅಕ್ಕ ದುಡ್ಡು ಎಲ್ಲಿ ಯಾರು ಹೇಳಬಾರ

ಇವರು ಇನ್ನೊಂದು ಡ್ಯಾಲಗ್ ಹೇಳ್ಸೋಣ ನಿಮ್ಮ ಕಡೆಗೆ ವ್ಯಾಸರಾದ್ರೆ ನಿಮಗೆ ಇವರು ವ್ಯಾಸರನ್ನ ಹುಚೀಡ್ಸ್ ಕನ್ಬಿಟ್ಟಾರಾ ಪಾಪ ಮಂದಿ ಆದ್ರ ನೋಡಿ ಎಲ್ಲಿ ಮಟ್ಟ ಮೋಸ ಹೋಗೋರು ಇರ್ತರಾ ಅಲ್ಲಿ ಮಟ್ಟ ಮೋಸ ಮಾಡೋರು ಇದ್ದೇ ಇರ್ತರಾ ನಿಮ್ಮ ಬುದ್ಧಿ ನಿಮ್ಮ ಕೈನಾಗಿ ಎಲ್ಲಿ ಮಟ್ಟ ಟೋಪಿ ಹಾಕಿಸ್ಕೊಳ್ಳೋರು ಇರ್ತರಾ ಅಲ್ಲಿ ಮಟ್ಟ ಟೋಪಿ ಹಾಕೋರು ಇರ್ತರ ಅಂತ ಹೇಳ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಾಳೆ ನಮ್ಮಣ್ಣ ಟೋಪಿ ಹಾಕೋဆောင် ಬಿಡತಾರೆ ಬ್ಯಾಡ್ ಅಣ್ಣ

ನಾ ಹುಟ್ಟಿನಲ್ಲ ಅದಕ್ಕೆ ಏನಾದರೂ ಹೊಂದೊಡ್ತೀನಿ ಅಯ್ಯ ಅದು ಪಾವನ ಆಗೈತಿ ಅಜ್ಜ ಪುಣ್ಯ ಮಾಡಾನ ತಗಾ ಜಮೀನು ತೊಪ್ಪಿಗೆ ಇದನ್ನ ಪೂಜೆ ಮಾಡಿರಿ ಹಾಂ ಹಿಂತಿರುಕಾರ ಬರ್ತಾರೆ ಆಮೇಲೆ ಹಾಡ್ತಾರೆ ಧನ್ಯವಾದಗಳು ಲಕ್ಷ್ಮಿ ಹಾಗೂ ವಿಡ್ವಕೇಶ್ವರಿ ಈಗ ಮತ್ತೆ ಕೇಳೋಣ ಗಿಚ್ಚಿ ಗಿಚ್ಚಿ ಗಿಲಿ ಮಜಾ ಭಾರತ್ ಕಾಮಿಡಿ ಕಿಲಾಡಿ ಕ್ಯಾ ಟಿಯಾ ರೆಡಿ ಆಯ್ತಾರೆ ಡ್ಯಾನ್ಸ್ ರೆಡಿ ಐತ್ರಿ ಬರ್ತಾರ ಬನ್ನಿ ಸರ್ ಸುಶ್ಮಿತಾ ಅವರಿಂದ ಮತ್ತೊಂದು ಹಾಸ್ಯಮಯವಾದ ದೃಶ್ಯವನ್ನ ನೋಡೋಣ ಹಾ